ಮೂಢನಂಬಿಕೆಗಳ ಹೆಸರಿನಲ್ಲಿ ವ್ಯವಸ್ಥಿತ ಆಚಾರ ಪ್ರಚಾರ ನಡುವೆಯೂ ಭಾರತೀಯ ಪರಂಪರೆಗೆ ಜಾಗತಿಕ ಮಟ್ಟದಲ್ಲಿ ಬಹುದೊಡ್ಡ ಮಾನ್ಯತೆ ಇದೆ. ಪ್ರಾಚೀನ ಭಾರತದ ಇತಿಹಾಸದ ಆಚರಣೆಗಳು ಹಾಗೂ ಜೀವನ ಕ್ರಮ ಇವತ್ತಿನ ವೈಜ್ಞಾನಿಕ ಸವಾಲುಗಳನ್ನು ಮೆಟ್ಟಿ ನಿಂತಿದೆ. ಅದರ ಒಂದು ಭಾಗವಾಗಿರುವ ಯೋಗ ವಿಶ್ವಮಾನವಾಗಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಾಗಿ ಆಚರಿಸಲ್ಪಡುವುದು ಭಾರತದ ಹೆಮ್ಮೆ. ಇಂದು ವಿಶ್ವದ ವಿಶ್ವಾದ್ಯಂತ ಯೋಗ ದಿನವನ್ನು ಆಚರಣೆಗಷ್ಟೇ ಸೀಮಿತಗೊಳಿಸಲಾಗದೆ ಅದರ ಉಪಯೋಗ ಮನುಷ್ಯ ಜೀವನಕ್ಕೆ ಎಷ್ಟು ಅನಿವಾರ್ಯ ಎಂಬುದನ್ನು ಸಾಬೀತುಪಡಿಸುವ ಮೂಲಕ ವಿಶ್ವಮಟ್ಟದಲ್ಲಿ ಯೋಗ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡಿದೆ. ಯೋಗದ ರಾಯಭಾರಿ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರು ಅದರ ಮಹತ್ವವನ್ನು ಬಿತ್ತರಿಸುವ ನಿಟ್ಟಿನಲ್ಲಿ ರಾಜಯೋಗಿಯಂತೆ ಸಾರಥ್ಯ ವಹಿಸುವ ಪ್ರಾಚೀನ ಭಾರತದ ಮಹತ್ವವನ್ನು ಸಾರುವ ಸಂಕೇತವಾಗಿದೆ. ಯೋಗ ಒಂದು ಅನುಕರಣೆಯಲ್ಲ, ಆಕರ್ಷಣೆಯೂ ಅಲ್ಲ. ಮನುಷ್ಯ ಮನುಷ್ಯನಾಗಿ ಬದುಕುವ ವಿಧಾನವನ್ನು ತಿಳಿಸಿಕೊಡುವ ಮಹತ್ವದ ಸರಳ ತಪಸ್ಸು ಎಂದು ಹೇಳಬಹುದು. ಯೋಗದ ಮಿತಿ ದೈಹಿಕ ಆರೋಗ್ಯಕ್ಕಷ್ಟೇ ಅಲ್ಲ, ವಾಸ್ತವವಾಗಿ ಮಾನಸಿಕ ಆರೋಗ್ಯದ ಮೇಲೆ ಅತ್ಯಂತ ಪರಿಣಾಮ ಬೀರುವ, ಯಾವುದೇ ವೈಜ್ಞಾನಿಕ ಜ್ಞಾ ಔಷಧಗಳು ನೀಡಲಾಗದ ಮನಃಶಾಂತಿ ನೀಡುವ ಏಕೈಕ ವಿಧಾನವಾಗಿದೆ. ಯೋಗವು ಯೋಗವು ಮಾನವನ ದೈಹಿಕ ಮಾನಸಿಕ ಆರೋಗ್ಯದ ಮೇಲೆ ವಿಶಿಷ್ಟ ಪರಿಣಾಮ ಬೀರುವುದಷ್ಟೇ ಅಲ್ಲದೆ ಸಾಮಾಜಿಕ, ವೈಯಕ್ತಿಕ, ದೈಹಿಕ, ಉಸಿರಾಟ, ಗುರಿ, ಮಾನಸಿಕ ಇಂದ್ರಿಯಗಳು ಮತ್ತು ಪರಿಪೂರ್ಣ ಶಿಸ್ತನ್ನು ಕಲ್ಪಿಸುತ್ತದೆ. ಆ ಮೂಲಕ ಮಾನವನ ಸರ್ವಾಂಗೀಣ ಅಭಿವೃದ್ಧಿ ಪೂರಕವಾಗಿದೆ. ಆರೋಗ್ಯವೇ ಆರೋಗ್ಯ, ಆಹಾರವೇ ಆರೋಗ್ಯ ಎಂಬ ಸಂದೇಶ ನೀಡಿದ್ದು ನಮ್ಮ ಭಾರತೀಯ ಆಯುರ್ವೇದ ಪದ್ಧತಿ. ಯೋಗ ಕಲಿತವರಿಗೆ ರೋಗವಿಲ್ಲ ಎಂಬ ಮಾತಿಗೆ ಪೂರಕವಾಗಿ ಆರೋಗ್ಯದ ಪರಿಪೂರ್ಣತೆಯ ಕ್ಷಣವಚವನ್ನು ಅಳವಡಿಸುವ ವಿಧಾನ ಯೋಗ ಪದ್ಧತಿ ಅಡಗಿದೆ. ಇಂದಿನ ವ್ಯವಸ್ಥೆಯಲ್ಲಿ ನಮ್ಮ ಆರೋಗ್ಯ ಉಳಿಸಿಕೊಳ್ಳಲು ಪೈಪೋಟಿಯ ಮೇಲೆ ತಲೆ ಎತ್ತುತ್ತಿರುವ ಆಧುನಿಕ ವೈದ್ಯ ಪದ್ಧತಿಯನ್ನು ಅವಲಂಬಿಸುವ ಕೇವಲ ನಮ್ಮ ನೆಮ್ಮದಿ ಹಾಗೂ ಕೂಡಿಟ್ಟ ಹಣವಷ್ಟೇ ನಾವು ಕಳೆದುಕೊಳ್ಳುವುದಿಲ್ಲ, ಗುಣಮಟ್ಟದ ಆರೋಗ್ಯದ ಖಾತ್ರಿಯನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಮಾನಸಿಕ ಆರೋಗ್ಯದ ವಿಧಾನ ವಿಮೆ ಹಣದ ಮೇಲೆ ಕಣ್ಣಿಟ್ಟು ಚಿಕಿತ್ಸೆಯನ್ನು ಪ್ರಯೋಗಾಲಯಗಳು ಮಾಡಿ ರೋಗಗಳನ್ನು ಪ್ರಯೋಗಾಲಯದ ಮಾಡಿಕೊಳ್ಳುವ ಪ್ರವೃತ್ತಿ ಇತ್ತೀಚೆಗೆ ಹೆಚ್ಚುತ್ತಿದೆ ಹೆಚ್ಚುತ್ತಿದೆ. ಆದರೆ ನಮ್ಮ ಪ್ರಾಚೀನ ಭಾರತದ ಪರಂಪರೆ, ಆಹಾರ ವಿಧಾನ ಹಾಗೂ ಯೋಗ ಒಬ್ಬ ಪರಿಪೂರ್ಣ ಮನುಷ್ಯನನ್ನು ರೂಪಿಸುತ್ತದೆ. ಪರಿಪೂರ್ಣ ವ್ಯಕ್ತಿತ್ವ ಎಂದರೆ ದೈಹಿಕವಾಗಿ ಆರೋಗ್ಯ ಹೊಂದಿ ಮನುಷ್ಯನು ಮನುಷ್ಯನಾಗಿ ಬದುಕುವ ಮಾನಸಿಕ ಆರೋಗ್ಯದ ವಿಧಾನ. ಬಹುಶಃ ಇಡೀ ಜಗತ್ತಿನಲ್ಲಿ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದ ಸಮತೋಲನ ಕಾಯ್ದುಕೊಳ್ಳುವ ವಿಧಾನ ಒಂದು ಇದ್ದರೆ ಅದು ನಮ್ಮ ಪ್ರಾಚೀನ ಭಾರತದ ವೈದ್ಯಕೀಯ ಪದ್ಧತಿಯಾಗಿದೆ. ಇದು ಈ ರೀತಿ ನಮಗೆ ಕೊಟ್ಟ ಬಹುದೊಡ್ಡ ಬಳುವಳಿಯಾಗಿದೆ. ಇದರಿಂದ ಬಹುಮುಖ್ಯ ಭಾಗವೇ ಈ ಯೋಗ ಪದ್ಧತಿಯು ಅನುಸರಣೆ. ಯೋಗ ನಮ್ಮ ಅಸ್ತಿತ್ವ ಗುಟ್ಟನ್ನು ಆವರಣಗೊಳ್ಳುತ್ತಿದೆ. ಶ್ರದ್ಧೆಯ ಯೋಗ ಪಟು ಮೊದಲನಲ್ಲಿ ಮಾನಸಿಕ ಸೌಂದರ್ಯದ ಕಾಂತಿಯ ಹೊಳಪನ್ನು ನಾವು ಗುರುತಿಸಬಹುದು. ಸೃಷ್ಟಿ ಕೊಡುವಷ್ಟು ಕೊಟ್ಟ ಈ ಜೀವನವನ್ನು ಸಾರ್ಥಕಗೊಳಿಸುವುದಕ್ಕೆ ಯೋಗ ಉಪಯುಕ್ತವಾಗಿದೆ. ಈ ಹಿನ್ನೆಲೆಯಲ್ಲಿ ವಿಶ್ವಮಟ್ಟದಲ್ಲಿ ಯೋಗದ ಮಹತ್ವ ಶರವೇಗದಲ್ಲಿ ವ್ಯಾಪಿಸುತ್ತದೆ. ಯೋಗ ವರಿಸಿದಷ್ಟು ಜಾಗತಿಕ ತಾಪಮಾನ, ಮನುಷ್ಯ ದ್ವೇಷ, ಉದ್ಯೋಗ, ಆಯುಷ್ಯಗಳು ಸಂತಾನ ಸುರಿದು ಹೋಗುತ್ತದೆ. ಭಾರತೀಯ ಶಾಂತಿ ಸೂಚಕ. ವಿಶ್ವ ಬೆಳೆದಷ್ಟು ಮನುಷ್ಯರಿಗೆ ಬೌದ್ಧಿಕ ವಿಕಾಸ ಹಾಗೂ ಸಹಿಷ್ಣುತೆ ಗುಣ ವಿಸ್ತರಿಸಿಕೊಳ್ಳಬೇಕಿತ್ತು. ಆದರೆ ವೈಜ್ಞಾನಿಕ ತಂತ್ರಜ್ಞಾನ ಸ್ವಾರ್ಥಕ್ಕಾಗಿ ಬಳಸಿಕೊಂಡು ದೇಶ ದೇಶಗಳ ನಡುವೆ ಯುದ್ಧದ ಕಿಚ್ಚು ಹೆಚ್ಚಿಸುವುದು ತನ್ನ ಅಸಮಾಧಾನದ ಹಾದಿ ಎಂಬ ಸತ್ಯ ತಿಳಿಯದೆ ಮುನ್ನಡೆಯುತ್ತಿದ್ದಾನೆ. ಇದರಿಂದ ಜೀವ ಸಂಕುಲದ ಅತ್ಯಂತ ಅವಧಿ ಸೃಷ್ಟಿಸುತ್ತದೆ ಎಂಬ ಅರಿವು ಅವನಿಗಿಲ್ಲವಾಗಿದೆ. ಜಗತ್ತಿನಿಗೆ ಒಂದೊಂದು ಗಂಡಾಂತರದ ನಿವಾರಣೆಗೆ ಶಾಂತಿ ಸ್ಥಾಪನೆ ಹಾಗೂ ಏರುತ್ತಿರುವ ಜಾಗತಿಕ ತಾಪಮಾನವನ್ನು ತಡೆದು ನಿಲ್ಲಿಸುವುದಕ್ಕೆ ಒಂದು ಮಾರ್ಗ ಕ್ರಿಯಾಶೀಲವಾಗಿ ಕೆಲಸ ಮಾಡುತ್ತದೆ. ವಿಡಿಯೋ ಇಷ್ಟವಾದರೆ ಚಾನಲ್.